ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವ್ಯಾರೆಲ್ಲ ಯೂಟ್ಯೂಬ್ನಲ್ಲಿ ಬರೀ ಲಾಂಗ್ ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅನ್ನೋರಿಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್, ನಿಮ್ಮೊಂದು ಚಾನಲ್ ಏನಾದರೂ ಗ್ರೋ ಮಾಡ್ಕೋಬೇಕು ಅಂದರೆ, ನಿಮ್ಮ ಒಂದು ಚಾನಲ್ಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಬೇಕಂದ್ರೆ ನೀವೊಂದು ಟಿಪ್ಸ್ ಯೂಸ್ ಮಾಡಿ ಫ್ರೆಂಡ್, 100% ವರ್ಕ್ ಆಗುತ್ತೆ ಫ್ರೆಂಡ್. ಅದು ಯಾವ ಒಂದು ಟಿಪ್ಸ್ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅನ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ಲಾಂಗ್ ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡ್ತೀರಾ ಯೂಟ್ಯೂಬ್ನಲ್ಲಿ, ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಲ್ಲ ಅನ್ನೋರಿಗೆ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈ ಲಾಂಗ್ ವಿಡಿಯೋ ಇದೆಯಲ್ಲ, ಇತ್ತೀಚೆಗೆ ಯೂಸ್ ಕಮ್ಮಿ ಇದೆ. ಒಂದು 3 ವರ್ಷದ ಹಿಂದೆ ಇದ್ದಾಗೆ ಯೂಸ್ ಈಗ ಬರ್ತಾ ಇಲ್ಲ ಲಾಂಗ್ ವಿಡಿಯೋದಲ್ಲಿ. ಅದೇ ನೀವು ಲಾಂಗ್ ವಿಡಿಯೋ ಜನಕ್ಕೆ ಬೇಗ ತಲುಪಲ್ಲ, ಬೇಕಾದರೂ ಅಷ್ಟೇ ಕ್ಲಿಕ್ ಮಾಡ್ತಾರೆ. ಆದರೆ ಶಾರ್ಟ್ ವಿಡಿಯೋ ಹಾಗಲ್ಲ, ಬೇಕಾದರೆಲ್ಲ ಸ್ವೈಪ್ ಯಾರೆಲ್ಲ ಮಾಡ್ತಾರೆ, ಶಾರ್ಟ್ ವಿಡಿಯೋ ಯಾರೆಲ್ಲ ಸ್ವೈಪ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಬರುತ್ತೆ. ಶಾರ್ಟ್ ವಿಡಿಯೋ ಬೇಗ ಜನಕ್ಕೆ ತಲುಪುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಕಂಟೆಂಟ್ ಜನ ನೋಡಿ ಇಷ್ಟಪಡೋರು ಇರ್ತಾರೆ, ಇಷ್ಟಪಟ್ಟು ಸಬ್ಸ್ಕ್ರೈಬರ್ಸು ಕೂಡ ಆಗ್ತಾರೆ. ಅಲ್ಲಿಂದ ಕೂಡ ಸಬ್ಸ್ಕ್ರೈಬರ್ಸ್ ಬಂದರೆ ನಿಮ್ಮೊಂದು ಚಾನಲ್ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಇದು ಹೆಂಗಪ್ಪ ಅಂದರೆ, ಶಾರ್ಟ್ ವಿಡಿಯೋ ಜನಕ್ಕೆ ಭಾಳ ಜನಕ್ಕೆ ತಲುಪುತ್ತೆ, ಹಾಗೆ ವ್ಯೂಸು ಕೂಡ ಚೆನ್ನಾಗಿ ಬರುತ್ತೆ. ಈ ಲಾಂಗ್ ವಿಡಿಯೋಕ್ಕಿಂತ ಶಾರ್ಟ್ ವಿಡಿಯೋ ಜಾಸ್ತಿ ವ್ಯೂಸ್ ಬರುತ್ತೆ. ಇದರಿಂದ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಇದರಿಂದ ನಿಮ್ಮೊಂದು ಚಾನಲ್ ಗ್ರೋ ಆಗುತ್ತೆ. ಆದರೆ ಲಾಂಗ್ ವಿಡಿಯೋಗೆ ವ್ಯೂಸಿಗೆ ದುಡ್ಡು ಜಾಸ್ತಿ ಇದೆ, ಶಾರ್ಟ್ ವಿಡಿಯೋಗೆ ಕಮ್ಮಿ ಇದೆ. ಅದೇ ಶಾರ್ಟ್ ವಿಡಿಯೋ ಜನಕ್ಕೆ ರೀಚ್ ಆಗೋದು ಭಾಳ, ಲಾಂಗ್ ವಿಡಿಯೋ ರೀಚ್ ಆಗೋದು ಕಮ್ಮಿ. ಈ ಅರ್ನಿಂಗ್ ನೋಡಿ ಭಾಳ ಜನ ಶಾರ್ಟ್ ವಿಡಿಯೋ ಕಮ್ಮಿ ಮಾಡ್ತಾರೆ ಫ್ರೆಂಡ್. ಹಾಗಾಗಿ ಏನು ಹೇಳ್ತೀನಿ ಅಂದರೆ, ನೀವು ಶಾರ್ಟ್ ವಿಡಿಯೋ ಮಾಡಿ, ನಿಮ್ಮೊಂದು ಚಾನಲ್ ಗ್ರೋ ಆಗುತ್ತೆ. ಆದರೆ ಅರ್ನಿಂಗ್ ಬಗ್ಗೆ ತಲೆಕೆಡಿಸ್ಕೊಳಕ್ಕೆ ಹೋಗಬೇಡಿ. ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಈ ಒಂದು ಲಾಂಗ್ ವಿಡಿಯೋಕ್ಕೆ 1,000 ಜನ ನೋಡಿದರೆ, 1,000 ಜನ ನೋಡಿದರೆ, 2,000 ಜನ ನೋಡಿದರೆ $1 ಆಗುತ್ತೆ, ಅಂದರೆ 80 ರೂಪಾಯಿ ಆಗುತ್ತೆ. ಅದೇ 1,000 ಜನ ಶಾರ್ಟ್ ವಿಡಿಯೋ ನೋಡಿದರೆ 1 ರೂಪಾಯಿ ಆಗುತ್ತೆ ಫ್ರೆಂಡ್. ಡಿಸ್ಟೆನ್ಸ್ ಇದೆ ಫ್ರೆಂಡ್, ಏನಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ನೀವು ಶಾರ್ಟ್ ವಿಡಿಯೋ ಮಾಡಿ ಫ್ರೆಂಡ್. ಜಾಸ್ತಿ ಶಾರ್ಟ್ ವಿಡಿಯೋ ಜನಕ್ಕೆ ತಲುಪುತ್ತೆ. ಶಾರ್ಟ್ ವಿಡಿಯೋ ನೋಡೋರು ಲಾಂಗ್ ವಿಡಿಯೋನು ಕೂಡ ನೋಡ್ತಾರೆ ಫ್ರೆಂಡ್. ಯಾಕಪ್ಪ ಅಂದರೆ ನಿಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಆದರೆ ನೀವು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿದರೆ ಶಾರ್ಟ್ ವಿಡಿಯೋನ ಸಬ್ಸ್ಕ್ರೈಬ್ ಆಗಿದ್ದವರು ಲಾಂಗ್ ವಿಡಿಯೋನು ಕೂಡ ನೋಡ್ತಾರೆ ಫ್ರೆಂಡ್. ಇದರಿಂದ ನಿಮ್ಮೊಂದು ಚಾನಲ್ ಗ್ರೋ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ನೀವು ದಯವಿಟ್ಟು ಎಲ್ಲ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡೋಕ್ಕೆ ಯಾವ ಒಂದು ಆಪ್ಷನ್ ಇದೆ ಎಲ್ಲ ಆಪ್ಷನ್ ಕೂಡ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್. ನಿಮ್ಮೊಂದು ಚಾನಲ್ ಗ್ರೋ ಆಗಬೇಕಂದ್ರೆ long video, short video, live stream, community post, ಈ ರೀತಿ ಎಲ್ಲ ಆಪ್ಷನ್ ನೀವು ಯೂಸ್ ಮಾಡಿದರೆ ನಿಮ್ಮ ಚಾನಲ್ ಗ್ರೋ ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ಈ ಒಂದು ಟಿಪ್ಸ್ ನೀವು ಯೂಸ್ ಮಾಡಿ ನೋಡಿ, 100% ವರ್ಕ್ ಆಗುತ್ತೆ. ಹಾಗೆ ಇದನ್ನ ಯಾಕೆ ಹೇಳಿದ್ದೀನಿ ಅಂದರೆ, ಜನ ಶಾರ್ಟ್ ವಿಡಿಯೋ ಮಾಡಲಿ, ಅವರ ಚಾನಲ್ ಗ್ರೋ ಆಗಲಿ ಅನ್ನೋ ಉದ್ದೇಶಕ್ಕೆ ತಿಳಿಸಿ ಫ್ರೆಂಡ್. ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮಗೆ ಎಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಕೇರ್, ಬಾಯ್.